ನಿವೃತ್ತಿ ಅರವತ್ತೈದು ವರ್ಷದ ವಯೋನಿವೃತ್ತಿಯನ್ನು ಹೊಂದಲಿದ್ದಾರೆ. ನಮ್ಮ ಅಂಚೆ ಇಲಾಖೆಯಲ್ಲಿ ಸುಮಾರು ಅರವತ್ತೈದು ತಮ್ಮ ಅರವತ್ತೈದು ವಯಸ್ಸಿನವರೆಗೂ ತಮ್ಮ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿ ನಮ್ಮ ಆ, ಅಂಚೆ ಇಲಾಖೆಗೂ ಮತ್ತು ಈ ಒಂದು ಗ್ರಾಮಕ್ಕೂ ಒಂದು ಒಳ್ಳೆಯ ಗೌರವವನ್ನು ತಂದಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀವಿ. ಯಾಕಂದ್ರೆ ಅವರು ಒಳ್ಳೆ ರೀತಿ ನಮ್ಮ ಡಿಪಾರ್ಟ್ಮೆಂಟ್ಗಾಯ್ತು, ಇಲ್ಲಿ ಒಂದು ಜನರಿಗಾಯ್ತು ಒಳ್ಳೆ ರೀತಿ ಸಹಕಾರ ಕೊಟ್ಟು ಒಂದು ಮಗುವಿನ ಸ್ವಭಾವದಂಥ ವ್ಯಕ್ತಿಗಳವರು. ಯಾಕಂದ್ರೆ ಜಾಸ್ತಿ ಯಾರು ಕೊಟ್ಟ ಜಗಳ, ಆಮೇಲೆ ಆ ಒರಟು ಸ್ವಭಾವ, ಆಮೇಲೆ ಜಾಸ್ತಿ ಆ, ಸೊ ಉದ್ಯೋಗಕ್ಕೊಳಗಾಗಿ ಸಿಟ್ಟಿನಿಂದ ಮಾತಾಡೋದು ಅಂತ ಯಾವುದಂತ ಸ್ವಭಾವನ ಅವ್ರ ನಾನು ನಾನು ಕಂಡಂತ ಅವ್ರು ಇನ್ನೂವರೆಗೆ ಯಾವುದೇ ರೀತಿ ಆ ಆ ರೀತಿ ಸ್ವಭಾವನ ಹೊಂದಿಲ್ಲ. ಜನರ ಜೊತೆ ಒಳ್ಳೆಯ ಒಂದು ಭಾವನೆ ಇಟ್ಕೊಂಡು ಆ, ಯಾವುದೇ ಒಂದು ಫಂಕ್ಷನ್ ಇರಲಿ ಪೋಸ್ಟ್ ಮಾಸ್ಟರ್ ಕರ್ಯಪ್ಪ ಊರಾಗ ಅನ್ನುವಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಬಂದಂಥ ಯಾಳಗಿ ಸರ್ ಅವರು ಈ ಒಂದು ನಮ್ಮ ಅಂಚೆ ಇಲಾಖೆಗೂ ಕೂಡ ಅವರು ಒಳ್ಳೆಯ ರೀತಿಯ ಸೇವೆ ಸಲ್ಲಿಸ ಸಲ್ಲಿಸ್ಯಾರ. ಅದೇ ಉದ್ದೇಶದಿಂದ ನಮ್ಮ ಇವತ್ತು ಕೊಪ್ಪಳ ಅಂಚೆ ನಿರೀಕ್ಷಕರ ಕಾರ್ಯಾಲಯದಿಂದ ಮೊಹಮ್ಮದ್ ಹುಸೇನ್ ಸರ್ ಅಂತೇಳಿ ಅವರು ಈ ಒಂದು ನಿವೃತ್ತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನಮ್ಮ ಕೊಪ್ಪಳ ಡಿವಿಷನ್ ವತಿಯಿಂದ ಆಗಮಿಸ್ಯಾರ. ಅವರು ಕೂಡ ಒಂದು ಅವ್ರಿಗೂ ಕೂಡ ಒಂದು ಒಳ್ಳೆ ರೀತಿಯ ಸಹಕಾರ ಕೊಟ್ಟು ಮುಂದೆ ಬರುವಂತ ನಾವು ಯಾವುದೇ ಇಲ್ಲಿ ಪೋಸ್ಟ್ ಮಾಸ್ಟರ್ ಆಗಲಿ, ಬಿ ಪಿ ಎಮ್ ಆಗಲಿ ಅವ್ರು ಬಂದರೂ ಕೂಡ ನಾವು ಅವ್ರಿಗೆ ಒಳ್ಳೆ ರೀತಿ ಸಹಕಾರ ಕೊಟ್ಟು ಅವರು ಈ ಒಂದು ಊರೊಳಗೆ ಒಳ್ಳೆ ರೀತಿ ಅಂಚೆ ಇಲಾಖೆ ಒಳಗೆ ಯಾವುದೇ ಯೋಜನೆ ಬಂದರೂ ಕೂಡ ಆ ಯೋಜನೆಯನ್ನು ಯಶಸ್ವಿ ಆಗಕ್ಕೆ ನಾ ಕೈ ಜೋಡಿಸ್ತೀನಿ ಅಂತ ಅವ್ರಿಗೆ ಹೇಳ್ಯಾರಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಈ ಹಳೆ ಪೋಸ್ಟ್ ಮಾಸ್ಟರ್ಗೆ ಇರುವಂತ ನಂಬಿಕೆ ಹೊಸ ಹೊಸದಾಗಿ ಬಂದವ್ರಿಗೆ ಇರೋದಿಲ್ಲ. ಒಂದು ವರ್ಷ ಒಂದು ವರ್ಷ ಬೇಕು ನಿಕ್ಕೆ ಟೈಮಿಂಗ್ ಬೇಕಂದ್ರೆ ಜನರ ಜೊತೆ ಹೊಂದಾಣ್ಕೊಳಕ. ಅದಕ್ಕೆ ಹಳೆ ಪೋಸ್ಟ್ ಮಾಸ್ಟರ್ ಏನು ಹೇಳ್ತಾರೋ ಅದನ್ನ ಜನರು ಕೇಳುವಂಥ ಸ್ಥಿತಿಯಲ್ಲಿ ಇರ್ತಾರೆ. ಅದಕ್ಕೆ ದಯವಿಟ್ಟು ನಮ್ಮ ಯಾಳಗಿ ಸರ್ ಅವರು ಈ ಒಂದು ನಮ್ಮ ಮುಂದೆ ಬರುವಂಥ ಯಾವುದೇ ಯೋಜನೆ ಇದ್ರೂ ಕೂಡ ಅದಕ್ಕೆ ಅವ್ರು ಒಳ್ಳೆ ರೀತಿ ಸಹಕಾರ ಕೊಟ್ಟು ಆ ಬಿ ಪಿ ಎಮ್ ಊರಾಗ ಕರ್ಕೊಂಡು ಅಡ್ಡಾಡಿ ಅವ್ರಿಗೆ ಗೊತ್ತಾಗಲ್ಲ ಅಂದ್ರೆ ಕೂಡ ಒಂದು ಒಂದು ಐವತ್ತು ಅಕೌಂಟ್ ಆಗಲ್ಲ ಅಂದ್ರೆ ಕೂಡ ಒಂದು ಹತ್ತು ಅಕೌಂಟಾರ ಮಾಡಿಸಿ ಒಂದು ನಮ್ಮ ಅಂಚೆ ಇಲಾಖೆಯನ್ನ ಇನ್ನೂ ಇನ್ನೂ ಹೆಚ್ಚಿನ ರೀತಿಯೊಳಗೆ ಯರೇಹಂಚಿನಾಳ ಗ್ರಾಮದೊಳಗೆ ಬೆ- ಬೆಳೆಯುವಂಥ ಸಹಕಾರವನ್ನು ಕೊಡಲಿ ಅಂತ ಅವರಲ್ಲಿ ಕೇಳ್ಕೊಳ್ತಾ ಈ ಒಂದು.